ಬಾ ಹ್ಞೂ
ನಿಮ್ದ ಚಲೋ ನೋಡ್ರಿ.
ಯಾಕೆ ಬೇಳೆವ ಮಳೆಗಾಲದಾಗ
ಏ ನಮಗ್ ಬಾಳ
ಬಾ ಬಾ.
ನಮ್ ಕೈ
ಇದಾಕೇತ್ರಿ. ನಾ ಮುಂಜಾನೆ ಬಂದೇನ್ರಿ ಇಲ್ಲಿ ವಾಕಿಂಗ್.
ಬಾಳ್.
ಕೊಡ್ರಿ, ಒಂದ್ ಸ್ವಲ್ಪ ಕೊಡ್ರಿ.
ಹ್ಞೂ, ಒಬ್ರು ಕುಡಿತಾರ, ಒಬ್ರು ಕುಡಿದಿಲ್ರಿ.
ಇಲ್ಲ ಇಲ್ಲ, ಕೊಡ್ರಿ, ನಡೀತೈತಿ. ಒಂದ್ ಈಟ ಕೊಡ್ರಿ.
ಒಂದ್ ಇಟಿಟ ಕೊಡ್ರಿ.
ಹಾ, ಸ್ವಲ್ಪ ಕುಡ್ತೇವೆ.
ಇದು ಆಗೋದಲ್ರಿ.
ಹಾ, ನಮ್ದ್ ಆಕೈತ್ರಿ ಇವ್ರದ್ದು ಒಂದ್
ಹಾಂ.
ಇನ್ ಇನ್ ಮ್ಯಾಗ ಮಂದಿ ವಯಸ್ಸು
ಅರ್ಧಾನು ಆಗಂಗಿಲ್ರಿ ನಮಗ್. ಮತ್ತಿಟ ನಿಮ್ಮಷ್ಟ್ ವಯಸ್ಸಿಗ ಅದಾರ್ರಿ ಅವ್ರ.
ಹ್ಞೂ.
ನಮ್ಮಲ್ಲಿ ಅವ್ರ ಅಡ್ಡಾಡುದನು ಇಲ್ರಿ ಒಬ್ಬೊಬ್ರ.
ಅದೇ ಅಡ್ಯಾಡ್ ಅದ ಮನುಷ್ಯ ಕಾಯಿ ದುಡಿಯೋ ಮನುಷ್ಯ ಏನೈತಿ.
ಮತ್ತ ನೀವ್ ಇಟ್ಟ ಅಡ್ಡಾಡ್ತೀರಂದ್ರ.
ಬಿತ್ತು ಎರಗಟ್ಟಿ ಕಡೆನು.
ನಿಪ್ಪಾಣಿ ಸಂಕೇಶ್ವರ.
ಹೌದ್, ಅಡಿಗೆ ನಡದೈತನೋರಿ. ಏನ್ರಿ ಅಡಿಗೆ ರೀ? ಅಡಿಗೆ ಏನ್ ಮಾಡತ್ತೀರಿ?
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to Saptami Shekhar vlogs and recipe. ಇವತ್ತು ಬರ್ರಿ, ಇವತ್ತು ಅಲ್ಲೇ ಕುರುಬರು ಒಂದು ಟೆಂಟ್ ಐತಿ, ಆ ಟೆಂಟಿಗೆ ಹೋಗಿ ಭೇಟಿಯಾಗಿ ಬರ್ನು. ನಾವು ಪಾಪ ದಾಟ್ ದಾಟ್ ಹೊಂಟಿದ್ದು, ಅವ್ರು ಮಾತಾಡ್ಸಕತ್ರು. ಹಂಗಂದ್ರೆ ಅಜ್ಜ ಚಾ ಕುಡಿಯಕ್ಕೆ ಕರೆದ್ರ ಹೋಗಿ ನಾವು ಕೂಡ ಕುರಿ ಹಾಲಿನ ಚಾ ಕುಡಿದು ಒಂದು ಸ್ವಲ್ಪ ಕುಂತು ಮಾತಾಡಿ ಬಂದು ಇನ್ನೊಂದು ಸ್ವಲ್ಪ ಕುಂದ್ರಬೇಕು ಅನ್ಕೋದ ಫುಲ್ ಮಳೆ ಹತ್ತಿ, ಅದಕ್ಕೆ ವಾಪಸ್ ಬಂದು ರೀ. ಹಂಗಂದ್ರೆ ಈ ವ್ಲಾಗ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಕರಿತಿ
ಹ್ಮ್ ನೋಡಲ್ಲಿ ಕಾಲಿಗೆ ಹೆಂಗ್ ಕಟ್ಟಿದಾರ ನೋಡಿ, ನೋಡಿದೀನಿ ಅವ್ ಕಾಲಿಗೆ ಕಟ್ಟಿದ್ದೆ.
ನೋಡಲ್ಲಿ ಅವ್ವ, ನೋಡಲ್ಲಿ
ನೋಡ್ ಓಡ್ ಹೊಕ್ಕಾವ ಅಂತ ಹೇಳಿ.
ನೋಡಲ್ಲಿ ಸುಮ್ಮ ನೋಡು ನೋಡ. ಬೇಕು ಬೇಕಾ?
ಓಡ್ ಹೊಕ್ಕಾವ ಅಂತ ಹೇಳಿ.
ಹ್ಞೂ. ಅಲ್ಲಿ ಐತಂದ ಸಣ್ಣ ಪಾಪ ಐತಂದ ಫಾಲ್. ಈ ಹೊಲದಾಗ ಅಡ್ಡಾಡ್ತಾರಲ್ರಿ ಕುರುಬರು ಕುರಿ ಹಿಡ್ಕೊಂತ, ಅವ್ರು ಎಷ್ಟು ಗಟ್ಟಿರ್ತಾರೋ ಅಂತ ಮಾತಾಡ್ಕೊಂತ ಹೊಂಟಿದ್ದು. ಆಟೋದ ನೋಡಿದ್ರೆ ಅಜ್ಜಾರ ಮಾತಾಡ್ಸಕತ್ರು, ಬರ್ರಿ ಅವ್ವ ಚಾ ಕುಡ್ದು ಹೋದ್ರೆ ಬರ್ರಿ ಅಂಥೇಳಿ. ಅದಕ್ಕೆ ಅಜ್ಜಿನೂ ನೆಚರಿಕೆ ಮಾಡಾಕತ್ರು, ಬರ್ರಿ ಅನ್ನ ಸಾರ ಉಂಡು ಹೋಗಂತ್ರ ಅಂತೇಳಿ. ಮತ್ತು ಕುರಿ ಹಾಲು ಕುಡಿತೀರಿ ಅಂತ ಕೇಳಾಕತ್ರು. ಅದಕ್ಕಾಗಿ ನಾವು ಕುರಿ ಹಾಲು ನೀವು ಉಂಡೇಲ್ರಿ ಅಂತ ಹೇಳತ್ತಿದ್ದು. ಅದಕ್ಕೆ ಬರ್ರಿ ಅಂತ ಕರಿಯಾಕತ್ರು, ಬರ್ತೀವಿ ಅಂತ ಹೇಳಿ ಅದು ಹಿಂಗೆ ಸುತ್ತರಿ ಹಾಶೆ ಹೋದ್ರು ಅಜ್ಜಾರ ಅಮ್ಮ ಅಂತೇಕ. ಎಷ್ಟು ಹಳ್ಳಿ ಜನ ಎಷ್ಟು ಮುಗ್ದಿರ್ತಾರೆ ಅನ್ನೋಕೆ ಇದು ಉದಾಹರಣೆ ರೀ. ನಾವು ಯಾರು ಬಂದ್ರೆ ಒಂದು ಚರ್ಗಿ ನೀರು ಕುಡೋಕೆ ಹಿಂದೆ ಮುಂದೆ ನೋಡ್ತೀವಿ, ಆದ್ರೆ ದಾಟಿ ಹೋಗೋರು ಕರೆದ ಕುಂದ್ರಿಸಿ ಒಂದು ಮಾತು ಹೇಳಿ ಚಹಾ ಮಾಡಿಕೊಟ್ರು, ಅದು ಒಂದು ದೊಡ್ಡ ವಿಷಯ ಅಂತ ಹೇಳ್ಬೋದು. ಅವ್ರ ಜೀವನ ಶೈಲಿ ಕೇಳಿ ನಮ್ಗೆ ವಿಚಿತ್ರ ಅನ್ಸಕತ್ತಿತ್ತು.
ನಾವ್ ನೋಡಲ್ಲ.
ಇರಾತ್ ಬಿಡ್ರಿ.
ಚಪ್ಪಲ್ ಬಿಡ್ರಿ.
ಕುಂಡ್ರಿ ಅವ, ಬರ್ರಿ.
ಸಮ್ಮ ಚಪ್ಪಲ್ ಕೈಲಿ, ಚಪ್ಪಲ್ ಕೈ ಬಾ
ಕೈ ಪೆಲ್ಲಿ ಚಪ್ಪಲ್ ಕಳಿಸೈ.
ಬಾ. ಹ್ಞೂ
ನಿಮ್ದ ಚಲೋ ನೋಡ್ರಿ.
ಯಾಕೆ ಬೇಳೆವ ಮಳೆಗಾಲದಾಗ
ಏ ನಮಗ್ ಬಾಳ
ಬಾ ಬಾ.
ನಮ್ಮ ಕೈ
ಇದಾಕೇತ್ರಿ. ನಾ ಮುಂಜಾನೆ ಬಂದೇನ್ರಿ ಇಲ್ಲಿ ವಾಕಿಂಗ.
ಬಾಳ್. ಹಾ
ಹ್ಞೂ ಬರ್ರಿ
ನಿಮ್ ನಾಯಿಗಳಿದ್ವು ಅಂತ ಮತ್ ಮಾತಾಡ್ತ ಅಲ್ಲಿ ಅಲ್ಲೇ ಮಕ್ಕೊಂಡಿತ್ರ ರೋಡ್ನ್ಯಾಗ.
ಬಾ.
ಹಾ, ಹಂಗ ಹೆಂಗ್ ಮಾಡುದಿಲ್ರಿ.
ನೀವ್ ರೊಟ್ಟಿ ಬಡಾಕತ್ತೀರಿ ಅವಾಗ ಮುಂಜಾನೆ ಎಂಟು
ಆತು ಸರಿ. ಹ್ಞೂ, ಅಲ್ಲೇ ಹೋಗಿ
ಹಾ
ಗಂಟೆದಾಗ. ಅವಾಗ ನೋಡೀನ್ರಿ.
ಹಾ
ನಿಂದ್ರ ಸಮ್ಮ ಆಟೋ ಒಂದು ಫೋಟೋ ತೆಗಿತಾನ. ಆಯ್ತು ರೀ ಈಗ ರೀ.
ಹ್ಞೂ, ಚಾ ಇಟ್ಟಿದೇವ್ ಕುಡ್ರಿ.
ನಿಮ್ಮನ್ನ
ಕಟ್ಟಿಗೆ ಎಲ್ಲ ತಂದು ಇಟ್ಕೊಂಡಿರ್ತೀರಿ.
ಇವೆಲ್ಲ ಕುದ್ರಿ ಮೇಲ ಹೇರ್ಸ್ಕೊಂಡ್ರಿ ಹೋಗ್ತೀರಿ ನೀವೆಲ್ಲ.
ಹ್ಞೂ, ಕುದ್ರಿ ಮೇಲೆ ಹೇರ್ತೇವ್ರಿ, ಬುಟ್ಟ್ಯಾಗ ಅಟ್ಟ ಅಡಿಗೆ ಇಟ್ಟು
ಎಲ್ಲಾ ಕುದ್ರಿ ಮ್ಯಾಗ ಭಾಳ ತ್ರಾಸ ಆಕೈತವ ಯವ್ವ.
ಹೌದ್ರಿ.
ಕೂತೇವ.
ಏನ್ ದಿವಸ ಕಿಲೋದು ಒಯ್ಯೋದು.
ಹಾಂ,
ಬಾಳ್
ಇರುವಾತ್ ಬಿಡ್ರಿ, ಬೇಡ ಚಾ ಇದೆ ಕುಡು ಬಂದ ಅದಕ್ಕೆ ರೀ.
ಕುಡಿವರಿ ಗಪ್ರಿ, ಕುಡಿತೇರೇನಿಲ್ರಿ?
ಇವಾಗ
ಹಾಂ, ಕುಡೀನ್ರಿ, ಕುಡಿತೀರಿ ಚಾ ರೀ? ಹಾಂ
ಒಂದ್ ಇಟಿಟ ಕೊಡ್ರಿ.
ಕುಡಿ ಕುಡಿತೇರೇನಿಲ್ರಿ?
ಹಾಂ, ಕೊಡ್ ಕೊಡ್ರಿ, ಒಂದು ಸ್ವಲ್ಪ ಕೊಡ್ರಿ.
ಹ್ಞೂ, ಒಬ್ರು ಕುಡಿತಾರ, ಒಬ್ರು ಕುಡಿದಿಲ್ರಿ.
ಇಲ್ಲ ಇಲ್ಲ, ಕೊಡ್ರಿ, ನಡೀತೈತಿ. ಒಂದು ಈಟ ಕೊಡ್ರಿ.
ಒಂದ್ ಇಟಿಟ ಕೊಡ್ರಿ.
ಹಾ, ಸ್ವಲ್ಪ ಕುಡ್ತೇನ್ ಗಪ್ರಿ, ಪಾಪ.
ಹಾಂ
ಅಡ್ಡು ಹುಡುಗರು ಇದ್ರ ಹಾಲಕ್ಕ
ಹಾಲ್ ತಿನ್ಬೇಕಲ್ಲ
ಏ ಇವ್ರಿ.
ಇವ್ರು ಇವ್ರು
ಅವ್ರ.
ಏ ತಿಂತಾರ.
ನಂಗ್ ಚಾ ಬೇಕ್ರಿ.
<laughs> ಚಾ ಬೇಕಂದ್ ನೋಡ್ರಿ.
ಹಾಲ್ ಹಾಲ್ ಕುಡ್ತಿ? ಹ್ಮ್
ನಿಪ್ಪಾಣಿ ಸಂಕೇಶ್ವರ.
ಇದು ಹೋಯ್ತವ ಎರಗಟ್ಟಿ ಕಡೆ ನಾವು.
ಹೌದ್ರಿ.
ಯರಗಟ್ಟಿ, ಬಾಗಲಕೋಟೆ ಆತ ಮುಂದ
ಹ್ಮ್ ಎಲ್ಲದನ್ ಗುಡ್ಡ ಎರಗಟ್ಟಿ
ಹಾ
ಬಾದಾಮಿ.
ಹಾಂ ರೀ.
ಹಾ, ಅಲ್ಲೆಲ್ಲ ಹೋಗ್ತೀರಿ.
ರಾಮದುರ್ಗ ತಕ ಹೋಗಿ ಬರ್ತೇವ್ರಿ.
ನಡ್ಕೊಂತನ ರೀ.
ನಡ್ಕೋತಾರಿ.
ಅಯ್ಯೋ ಚಲೋ ಬಿಡ್ರಿ.
ಒಂದ್ ಎಂಟತ್ತು ಕುದುರೆ ಅದಾವ ನೋಡ್ರಿ.
ಹಾ, ಒಂದ್ ಆರ್ ಕುದುರೆ ಇದಾವ ಇವು ಪಾಡ.
ಹ್ಮ್ ನಮ್ಮ ಒಂದ್ ಮೂರ್ದಾವ, ಅವ್ರ ಒಂದ್ ಮೂರ್ದಾವ್ರಿ.
ನೌಕರಿ ಆದ್ರೆ ಆರ ಇದ ಮಣ್ಣಿನ ಮ್ಯಾಗ ಅಡ್ಡಾಡ್ತಾರ, ಇದ ಚಲೋ ರೀ.
ಹಾ ಮತ್.
ಇದು ಚಲೋ ಯಾವ ತಂಗಿ ಅಂತಿಲ್ಲ.
ಹಾಂ ಹಾಂ ರೀ.
ಇದ ಹೆಂಗೈತಿ, ಮನುಷ್ಯಾಗ ರೋಗ ಆಗಲಿ ಏನೋ ಆಗಲಿ ಬರುದಿಲ್ಲ ಇದು.
ಹಾಂ ರೀ. ರೋಗ ಹೌದು ಹೌದು ರೀ.
ಹಾ ಇದಾರಿ.
ಹೊರಬೀಸ್ ಮನುಷ್ಯ ಇರ್ತೈತಿ.
ಹೌದೌದು, ನೀವ್ ಬಿಸಿಲು ಬಡ್ಕೋತೀರಿ,
ಹೌದು ಹೌದು ರೀ.
ಹಾ,
ಗಾಳಿನೂ ಬಡ್ಕೋತೀರಿ,
ಈ ಈ ಮಣ್ಣಾಗ ಅಡ್ಡಾಡೋದ್ರಿಂದ ರೀ.
ಎಲ್ಲಾ ನಾವು
ಹಾಂ ರೀ.
ಎಲ್ಲಾ ರೀ ನೀವ್ ಎಲ್ಲಾ ಕುಯ್ದಿರ್ತೀರಿ.
ಮಳ್ಯಾಗ ತೋಸ್ಕೊಂಡ್ ಅರಿವಿ ಮ್ಯಾಗ ಹಂಗ ಬಂದ
ಮಳ್ಯಾಗ ತೋರ್ಸ್ಕೊಂತೇವ್, ಬಿಸಿಲಾಗ
ಹಾ ಹಂಗಾರಿ.
ಹ್ಞೂ
ಎಲ್ ನೀವೆಲ್ಲಾ ಗಟ್ಟಿ ಇರ್ತೀರಿ.
ಎಲ್ಲಾ ನಮ್ದು ಸೌನ. ಹ್ಮ್
ಈಗದವ್ರು ನೀಟ್ ಏನ ಆಗ ಆಗ್ಬಾರ್ದ ಮತ್ ಬಂದ ಬಿಡ್ತೈತ್ರಿ ಅವ್ರಿಗೆ.
ಬ- ಬಂದ ಬರ್ತೈತಿ.
ಏನಾರ ಅದ್ ದವಾಖಾನಿಗ್ ಹೋಗ್ಲಿಲ್ಲ ಅಂದ್ರ ಅವ್ರದ್ ಆಗು ಏನೇನು ಇಲ್ರಿ.
ಅದ ಸುಕ್ ಸುಮ್ ಮನುಷ್ಯ ಇರ್ತೈತಿ.
ಹಾ ಹಾ ರೀ.
ಮತ್ತ ತ್ರಾಸ ಇರುದಿಲ್ಲ ಅವ್ರಿಗೆ.
ಹ್ಮ್.
ಅದ ಒಂದ್ ಇಟ್ಟ ಏನಾರ ಜೋಲಿ ಈ ನೀರ್
ಕುಡಿತೇವ, ಕೆರಿ ನೀರ್
ಹಾಂ ರೀ.
ನಿಂದಿರ್ತಾವಲ್ಲ ಎಲ್ಲೇರೆ
ಹಾ
ಕುಡಿತೇವ,
ಹಾಂ ಹಾಂ ರೀ.
ಹಾ
ಕಂಪೌಂಡ್ನಾಗ ಅದು ವಡ್ಡಿಗೆ ಅದು ಅಂತ ನೀರ್ ಕುಡಿಯಾಕ
ಹಾಂ ರೀ.
ಬಾವಿ ನೀರ್ ಕುಡಿತೇವ, ಎಲ್ಲಾ
ಹೌದು ಹೌದು.
ಹಂಗ
ಕಲಕ್ ಕೆಂಪ್ ನೀರ
ಸೌನ ಬೋರ್ ಕುಡಿತೇವ, ಎಲ್ಲಾ ಸೌನ.
ಅಂದಲ್ಲನ ಮತ್ ಗಟ್ಟಿ ಇದೀರಿ ನೀವ.
ಇವ್ರಂಗ ನಮ್ಮ ಶರೀರ ಇದಾಗೋದಿಲ್ರಿ.
ಹಾ ನಮ್ದ್ ಎಲ್ಲಾ ಆಕೈತ್ರಿ ಇವ್ರದ ಒಂದ್
ಬರಲ್ಲ ಬರಲ್ಲ.
ಹಾಂ.
ಇನ್ ಇನ್ ಮ್ಯಾಗ ಮಂದಿ ವಯಸ್ಸು ಅಷ್ಟ ನಮ್ಮಂಗ ತಡಿಯುದಿಲ್ಲ.
ಅರ್ಧಾನು ಆಗಂಗಿಲ್ರಿ ನಮಗ್.
ಹೌದು ಹೌದು ರೀ.
ಹಾ ತಡೀರಿ.
ನಮ್ಮ ಹಿರಿಯರ್ ಏನ್ ಮಾಯ ತಡೆದಿರು ಅಷ್ಟ್
ಹ್ಞೂ
ಹಾ ಹೌದೌದ್ ನೀವು ತಡೀರಿ.
ನಾವ್ ತಡಿಯುದಿಲ್ಲ. ಹಿಂಗ ಒಂದಿನ ಕಾಲ ಈ ಈಗ ಒಂದ್ ಅರವತ್ ಮಟ ಬಂದಿರ್ಬೇಕು.
ನಿಮ್ಗೆ ಎಷ್ಟ್ ವಯಸ್ಸ್ರಿ ಅಜ್ಜ ಈಗ? ಅರವತ್ತ.
ಹರ
ಅರವತ್ತು
ಹಾ. ಮತ್ತಿಟ್ಟ ನಿಮ್ಮಷ್ಟ್ ವಯಸ್ಸಿಗ ಅದಾವ್ರಿ ಅವ್ರ.
ಹ್ಞೂ
ನಮ್ಮಲ್ಲಿ ಅವ್ರ ಅಡ್ಡಾಡುದನು ಇಲ್ರಿ ಒಬ್ಬೊಬ್ರ.
ಅದೇ ಅಡ್ಯಾಡ್ ಅದ ಮನುಷ್ಯ ಕಾಯಿ ದುಡಿಯೋ ಮನುಷ್ಯ ಏನೈತಿ ಅಡ್ಯಾಡುದ.
ಮತ್ತ ನೀವ್ ಇಟ್ಟ ಅಡ್ಡಾಡ್ತೀರಂದ್ರ.
ಅಡ್ಡಾಡಕ್ ಆಗುದಿಲ್ಲ.
ಆಗುದಿಲ್ಲ.
ಹೌದ್ರಿ.
ಈಗೆಲ್ಲ ಗಾಡಿ ಮ್ಯಾಗವ
ಹಾಂ ರೀ. ನಡ್ಕೊಂತ ಯಾರು ಅಡ್ಡಾಡೋದೇ ಇಲ್ರಿ ಈಗ.
ಯಾರು ಅಡ್ಯಾಡುದಿಲ್ಲ. ಈಗ ತೆರಿಗೆ ತಗೊಂಡ್ ಕೂತ್ ಬರ್ಬೇಕಾದ್ರೂ ಗಾಡಿ ಮ್ಯಾಗ ಹೊಂಟಾರ.
ಹ್ಞೂ ಹೌದು ಹೌದ್ರಿ.
ಹಾ,
ತೋರ್ ಸಲಕ ನಕನ್ ಸಲಕ ಹಾಕಿದೇನ
ಈಗಿನ ಒಬ್ಬಕಿನ ನಮ್ಮ ಅಂತೇಲಿ ಬಿಟ್ಟು ಹೋಗ್ರಿ.
ಹಾ
ನೀನು?
ಈಕ್ ಈಕಿನ್ರಿ
ಸ್ವಲ್ಪ
ಸಣ್ಣ
ಈಕಿನ್ರಿ
ಬಾಳ
ಹಾ ಇರ್ಲಿ ಇರ್ಲಿ, ಆ ಅಮ್ಮನ ಕೂಡ ಇರ್ತಾಳ ಇಲ್ಲಿ.
ಇಲ್ಲೇ ಇರ್ತ ಸಮುನ್ಯ
ಸಮೂಹ ನಿನ್ನ ಹೆಸರು?
ಸಮನ್ವೀರ್ ಈಕಿ ಹೆಸ್ರು.
ಸಮೂ ನಮ್ಮ ನಮ್ಮಕ್ಕಿ ಒಬ್ಬ ಸಮುದಾಯ ಒಬ್ಬ
ಹಾ ಇರ್ತಿ.
ತೋರಿ
ಅದಾಳ್ರಿ ಮೊಮ್ಮಗಳದಾಳ್ನ ರೀ.
ಮೊಮ್ಮಗಳ ಅಲ್ಲಿ.
ಹಾಂ ಹಾಂ ಒಂದೀಟ ಕೊಡ್ರಿ.
ತೋರಿ ಅಕ್ಕ. ಸುಡಾತೈತ್ರಿ.
ಹಾಂ ರೀ.
ಅಪ್ಪಿ ನೀರ್ ಸುಡಾತೈತೆ.
ಫಸ್ಟ್ ಟೈಮ್ ರೀ ನಾ ಈ ಕುರಿ ಹಾಲಿನ ಚಾ ಕುಡಿದ್ರಿ.
ಹ್ಮ್ ಏನ್ ಆಗುದಿಲ್ರಿ, ಕುರಿ ಹಾಲಿನ ಚಾ ಬಾಳ ಚಲೋ ರೀ.
ಏನ ಹಾ ನಿಂಗ ಇದು ಸುಡಾತೈತಿ, ಇಲ್ಲೇ ಇರ್ಲಿ
ಹೌದ್ರಿ.
ನಾನಾ ತರ ತಪ್ಪಲಲ್ಲಿ
ಅದ್ ಆರ್ಲಿ ಒಂದ್.
ಹಾಂ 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 ರೀ.
ತಿಂತಾವ್ರಲ್ಯಾ, ಅದಕ್ಕೇನ್ ರೋಗ ಇದ ಆಗುದಿಲ್ರಿ.
ಹಾ ರೀ.
ಕುರಿ ಹಾಲ ಮನುಷ್ಯಾಗ ಶ್ರೇವ
ಹ್ಮ್
ತಾಕತ್ ಹೌದು ಹೌದ್ರಿ.
ಅದು ತಾಕತ್ನು ಮತ್ತ ಮನುಷ್ಯಾಗ
ಹಾಂ ರೀ. ಹಾಂ
ಮಂದೆಲ್ಲ ಏನಂತಾರ ನಮ್ಗ,
ಎಲ್ಲಾ
ಹಾಂ ರೀ.
ಕುರಿ ಹಾಲ್ ತಿಂದ ನೀವು ಗಟ್ಟಿ
ತರದ ಸಿಗತ್ಲಿ ಅದ.
ಹಾಂ ಹಾಂ ರೀ.
ಹುಚ್ಚ
ತಂದ್ರ ಈಗ ನೆನ್ಸಾಕತ್ತಿದ್ದಾವ.
ಹ್ಞೂ ರೀ. ಹಸಿ ಹಾಲು. ಹ್ಞೂ ರೀ.
ಹಾಲ ಬೆಲ್ಲ
ಹ್ಮ್
ಹೌದು ಹೌದು ರೀ.
ಕಲಸಿ ಬಡದ್ರು ಅವನವ್ನ ಅಡಿ ಬೇಕಾದಂಗ ಒಂದ್ ದಿವ್ಸ ಹಗಲೆಲ್ಲ ಹೊಟ್ಟೆ ಹಸ್ತಿರ್ಕೆಲ್ಲ.
ಹಾಂ ರೀ.
ಈಗ ಏನಿದೆ ಅನ್ನ ಸಾರ ಮಾಡತಾರು, ಅದ್
ಹ್ಞೂ
ರೇಷನ್ ಅಕ್ಕಿ ಅನ್ನ
ತಿನ್ನೋದು ಮತ್ತು ಬಕ್ ಬಕ್ಕ.
ರೇಷನ್ ಅಕ್ಕಿ. ಹಾಂ
ಏನ್ ರೇಷನ್ ಅಕ್ಕಿ
ಹಾ ಹೌದೌದು.
ರೇಷನ್.
ತಂದಾರ ಈಗ ಬಾಳ ಇದ್ರಿ ಅದು.
ಹಾ
ಏ ರೇಷನ್ ಏನ್ ಎಲ್ಲಾರು ತಿನ್ನೋದು ಬಿಡು.
ಮಾಡ್ತಾವ.
ಹಾ ಅಲ್ಲಿ ಊದಿ
ಅಂತ ಪರಿಸ್ಥಿತಿ ಆಗೈತಿ.
ಹೌದು ಹೌದ್ರಿ.
ಈಗ ಏನ್ ಮಾಡೋದು, ಮಳಿ ಬೀಳಾಕೈತು, ಕುರಿ ಒತ್ತಾಟೆ ಒದ್ದೆ ಒತ್ತಾಟೆ.
ಅದ್ರಾಗನ ಅಚ್ಚಿ ಮಾಡೋದು ಅಲ್ಲೇ ಅದರ ಅದಾದಿಂದ ಅಲ್ಲೇ ಮಮ್ಮ ಮಾಡೋದು.
ಹೌದು ಹೌದ್ರಿ.
ಎಲ್ಲಾ ಅದಾವ ಒಂದ್ ಮ್ಯಾಲ ಮಾಡೋದು.
ಕುದ್ರಿ ಬಂದು ನೋಡಿ ಸುಮ್ಮ ತೊಗೊಂಡ್ ಹೋಗುನು ಒಂದ.
ಹ್ಮ್ ಒಂದ್ ತಗೊಂಡ್ ಹೋಗ್ರಿ ಕುದ್ರಿ.
ತೊಗೊಂಡ್ ಹೋಗುನು.
ಸಮ ಕುದುರೆ ಐತಿ ಒಂದ. ಆ ಬಿಳಿ ಕುದುರೆ ಚಲೋ ಐತಿ, ಒಯ್ಯಾಗದನ.
ಅದನ್ನ ಹೇಳ್ರಿ, ಆ ಬಿಳಿ ಕುದ್ರಿನ ಹೇಳ್ರಿ.
ಹಾ, ಅದನ್ನ ಒಯ್ಯಾಗ ನೀ.
ಅಲ್ಲೈತ್ ನೋಡ್ರಿ.
ಹ್ಮ್ ಈಗ ಈಗ ಬೀಳದಿಲ್ಲ ಸಣ್ಣದ.
ಹಾ, ಇದು ಇದನ್ನ ಅಲ್ರಿ, ಹ್ಞೂ ರೀ, ಅದು ದೊಡ್ಡದೈತಲ್ಲ ಬಿಳಿದ್ರಿ, ಅದನ್ನ ಹಿದಾಳ್ರಿ.
ಅದನ್ನ
ಒಯ್ನುವ ಒಯ್ನುವ. ಹಾಂ ಹಾಂ ರೀ.
ಹಾ,
ನಾವು ಇತ್ತು ಭೂಮ್ಯಾ.
ಹಾಂ.
ಇರುದೇನ ಇಲ್ಲ ಅಲ್ರಿ ಅಲ್ಲಿ.
ಹಾ, ಎಲ್ಲಿ ಬಾಡಿಗೆ ತಗೊಂಡ್ ಏನ್ ಮಾಡುದ್ರಿ ಅದನ್ನ?
ನೋಡಲ್ಲ, ಅಜ್ಜ ಅಜ್ಜ ಮನಿ ಕಟ್ ಹಾ ಹಾ ರೀ.
ತವ್ರ ಮನಿ ಮಾತಾಡ್ಕೊಂತ ಬಂದ್ರು.
ಹಾ.
ಇದು ಬ್ಯಾಟ್ರಿನಾರ ಅದ.
ಯಾವ ಮಂದಿ ಅವ ನೀವ ಕೇಳಿನ.
ಹ್ಮ್, ಬ್ಯಾಟ್ರಿ ರೀ.
ಹಾಂ ಹಾಂ.
ನಾವ್ ನಾಯ್ಕರ್ ಮಂದಿ ಅವ್ರ ಅಂದ್ರೆ ಬ್ಯಾಡ್ರ ಮಂದಿ ಅವ್ರ ಅಂತ ಹೇಳಿ.
ಹಾ ಹಾ ಹಾ
ಆ, ಅಲ್ಲಿ ಯಾರ ಮನ್ಯಾಗ ಕೊಟ್ಟಾರವ ನಿನ್ನ ಅಂತ ಕೇಳಿನ. ಅಂದ್ರ ಅಲ್ಲಿ ಸಂಪರ್ಕ ನಮಗ ಒಂದಿಟ್ಟು ವಹಿವಾಟಾದ್ರು ಇರ್ತಾವಲ್ಲ.
ಹಾ.
ಹೋದಂತ ಮತ್ತೆ ಅಂಗಡಿಗೆ ಹೋಗಾಕ ಸಂಬಂಧ ರೀ ಡ್ರೆಸ್ ಹಾಕೊಂತ ಹತ್ತು ಬೂಟ್ ಏನೋ ಹಾಕೊಂಡಿಲ್ಲ, ಅವ್ನು ಕಳದ್ ಬೇರೆ ಚಪ್ಪಲ್ ಹಾಕೊಂಡು ಓಡ್ ಬಂದಾಳ ನೋಡ್ರಿ.
ಹ್ಮ್.
ಡ್ರೆಸ್ ಹಾಕೋನಿ ಅವ್ರನ್ನ ಡ್ರೆಸ್ ಹಾಕೋಲ್ಲ ಅಂತ ಅಂದಾಳ್ರಿ ಹಿಂಗೆ.
ಇಡುದಿಲ್ಲನ ರೀ?
ಇಲ್ರಿ, ಅವ ಒಂದ್
ಐದೈತ್ರಿ ಅದ ಅಲ್ಲಿ ಹಿಂಗ ಪೂರ್ತಿ ಪೂರ್ತಿ ಗುಂಡೆ ಕರ್ಗಾಗ ಕರ್ಗಾಗಬಾರ್ದು ಅಂತ ಹೇಳಿ ಒಂದ್ ಇದೈತ್ರಿ.
ಹ್ಮ್, ಕರ್ಗಾಗ್ಲಿ ಅಂತ ತಿಕ್ಕೋತ್ ಕುಂಡ್ರದ್ರ ನಾವ್ ಹೋಗಾರ್ ದೌಡ.
ಹಾ ಹಾ ಹಾ.
ಹಾಂ ಹಾಂ.
ಅದ್ರ ಸಂಬಂಧ ತೆವೆ ಅದನ್ನ ಹಂಗ ಮಾಡಿದೇವ್ರಿ.
ಒಳ್ಳೆ ಅನ್ನ ಇಟ್ಟಾರ
ಮಮ್ಮಿ.
ಓ ಹೋಗುನು.
ನೋಡಮ್ಮ. ಅನ್ನಕ್ಕ ಆ ಗುಂಡಿದಾಗ ಅನ್ನಕ್ಕ ಇಟ್ಟಾರ.
ಹ್ಞೂ ಹ್ಞೂ ಹೋಗುನು.
ಅನ್ನ ಮಾಡ.
ಫ್ರೆಂಡ್ಸ, ಇವರ ನೋಡ್ರಿ ಅಜ್ಜ ಅಮ್ಮ, ಕುರುಬರ ಅಜ್ಜ ಅಮ್ಮ ನೋಡ್ರಿ. ಅದೇ ರೀತಿ ಇವತ್ತಿನ ವ್ಲಾಗ್ ಹೆಂಗಿತ್ತಂತೆ ಕಾಮೆಂಟ್ ಮಾಡಿರಿ. ಮತ್ತು ಲಾಸ್ಟ ನನ್ಗೆ ಅವರ ಒಂದು ಮೆಮ್ರಿ ಉಳಿಲಿ ಅಂಥೇಳಿ ಅವ್ರಿಬ್ಬರು ಅಜ್ಜ ಅಮ್ಮನ ಕುಂದ್ರಿಸಿ, ನನ್ನ ಮಗಳನ್ನ ಅಲ್ಲಿ ಕುಂದ್ರಿಸಿ ಫೋಟೋ ತಗೊಂಬನ್ನಿ. ಅವ್ರ ನನ್ನ ಮಗಳಿಗೆ ಬರ್ತೀಯವ, ನಮ್ಮ ಮನ್ಯಾಗ ಇಂಥ ಹುಡುಗಿ ಐತಿ ಅಂತೇಳಿ ನಿಂತಿದ್ರು. ಮತ್ತು ನಾಯಿಂದ ಮತ್ತೆ ಹೋಗಿ ಭೇಟಿಯಾಗಿ ಏನಾರು ಕೊಟ್ಟು ಬರ್ಬೇಕಂತೇಳಿ ನನಗೆ ಅನ್ಸತ್ತಿತ್ತು. ಮತ್ತು ನಮಸ್ಕಾರ ರೀ ಎಲ್ಲರಿಗೂ.